ನನಗೆ ಜನರಲಿ ನನ್ನ ಮೀಡಿಯಾ ಫ್ರೆಂಡ್ಸ್ ಅಂದ್ರೇನೆ ನೀವು. I have a close set of friends, YouTubers ಇಂದಾನೆ ಇರೋದು ನನ್ನ ಫ್ರೆಂಡ್ಸ್ ಅಂತ.
ಅವನ್ ಬರೀ ಫ್ರೆಂಡ್ಸ್ ಕ್ಯಾಮ್ರಾನ ಹಿಡ್ಕೊಂಡು ಚಿನ್ನು ಹೇಳ್ರು ಅವನಿಗೆ.
ಸೊ ಅವ್ರ ಜೊತೆ ಟ್ರಾವೆಲ್ ಮಾಡೋದು is definitely a wonderful experience.
Bro.
ಅದನ್ನು ಒಂದು ಸ್ಪಿರಿಚುವಲ್ ಜರ್ನಿ ಆಗಿದ್ರಿಂದ ಇನ್ನೂ ಖುಷಿ ಆಗ್ತಿದೆ.
ಮ್ಯಾಮ್, ನೀವೇ ಯಾವತ್ತಾರು ಹೋಗಿದ್ದೀರಾ ಮಹದೇಶ್ವರ ಬೆಟ್ಟಕ್ಕೆ? ಇದೇ first time?
No, I've gone long back ಒಂದ್ಸರ್ತಿ, ಬಟ್ ರೀಸೆಂಟ್ ಪಾಸ್ಟ್ ಇಯರ್ಸ್ ಇಂದ ಹೋಗಿಲ್ಲ ನಾನು. ಸೊ ಹೋಗ್ಬೇಕಂತ ಇತ್ತು, Madeva ಸಿನಿಮಾ ಥ್ರೂನೇ ಹೋಗ್ತಾ ಇದ್ದೆ.
Madam, Mahadeva cinema shooting experience ಹೇಗಿತ್ತು?
Madeva
ಹಾ,
Mahadeva cinema shooting experience ಹೇಗಿತ್ತು madam?
One of the best. ನನ್ನ ಇಡೀ ಕೆರಿಯರ್ ಅಲ್ಲಿ I think Madeva ಸಿನಿಮಾದಲ್ಲಿ ನಾನು ಎಂಜಾಯ್ ಮಾಡಿದಷ್ಟು ಆರ್ ಥ್ರೂ ಆ ಹೋಲ್ ಜರ್ನಿ ಏನಿತ್ತು Madeva ಶೂಟಿಂಗ್ ಟೈಮಲ್ಲಿ ತುಂಬಾ ಎಂಜಾಯ್ ಮಾಡಿಕೊಂಡು ಆ್ಯಂಡ್ ಫ್ಯಾಮಿಲಿ ತರ ಇದ್ದು ಶೂಟಿಂಗ್ ಮಾಡಿದೀವಿ. ಅದೊಂದು. ಸೆಕೆಂಡ್ ಥಿಂಗ್ is shooting ಆಗಿದ್ದೇ ಗೊತ್ತಾಗಿಲ್ಲ, ಯಾಕೆಂದ್ರೆ ಕೆಲಸ ಅನ್ನೋದೊಂದು ಬರ್ಡನ್ ಇರ್ತಾ ಇರ್ಲಿಲ್ಲ ನಮ್ಮ ತಲೆಗೆ. ನಮ್ಮ director also is very sweet, every time ನಗ್ನಗ್ಕೊಂಡಿರ್ತಾ ಇದ್ರು. ಇವ್ರ ಜೊತೆ ಇನ್ನೊಂದು ರಾಬರ್ಟ್ ಮಾಡಿದ್ದೀನಿ ಆಲ್ರೆಡಿ, ಸೊ ಆ ಒಂದು ಕೆಮಿಸ್ಟ್ರಿ ಕ್ಯಾರಿ ಆಗ್ತಿತ್ತು. ಅವ್ರಿಗೆ ತಲೆ ತಿಂತಾನೆ ಇದ್ದೆ ಹೋಲ್ ಸೆಟ್ ಅಲ್ಲಿ ಇಡೀ ಶೂಟಿಂಗ್ ಟೈಮಲ್ಲಿ. So I think one of the best experiences. ನನ್ನ ಸ್ಟಾಫ್ ಅವರೆಲ್ಲ ಇವತ್ತಿಗೂ ಹೇಳ್ತಾರೆ, ಮೇಡಮ್ Madeva ಯಾವಾಗ ರಿಲೀಸ್ ಆಗುತ್ತೆ ಮೇಡಮ್? ಯಾಕಂದ್ರೆ ಅವರು ಬೇರೆ ಸೆಟ್ ಹೋದಾಗ ಹೇಳ್ತಾರೆ, ಮಾದೇವದಲ್ಲಿ ಎಂಜಾಯ್ ಮಾಡ್ದಂಗೆ ಮೇಡಮ್ ನಾವು ಯಾವ ಸೆಟ್ಟಲ್ಲೂ ಎಂಜಾಯ್ ಮಾಡಿಲ್ಲ ಅಂತ.
ಇನ್ನೊಂದು ಕ್ವಶನ್ ಕೇಳಿ. ಸಿನಿಮಾ ನೋಡಿದ್ದಾರೆ ಮೊನ್ನೆ, ಸಿನಿಮಾ ಹೇಗಿತ್ತು?
ಮ್ಯಾಮ್, ಸಿನಿಮಾ ನೋಡಿದ್ರಲ್ಲ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ನಿಮಗೆ?
ಮಾಲಾಶ್ರೀ ಮ್ಯಾಮ್ ಮಾಡಿದ್ದಾರೆ, ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ, ಗೆಸ್ಟ್ ಅಪಿಯರೆನ್ಸ್.
Malashri ma'am guest appearance ಅಲ್ಲಿ ಬಂದಿದ್ರು.
ಸಿನಿಮಾ ಬಗ್ಗೆ ಹೇಳಿ, ನನ್ನ ಬಗ್ಗೆ ಹೇಳಿ, ಆಕ್ಟಿಂಗ್ ಬಗ್ಗೆ ಎಲ್ಲ ಹೇಳಿ.
ಇವರು ತುಂಬಾ ಚೆನ್ನಾಗಿ ನಾನು ಹೇಳ್ಕೊಟ್ಟಂಗೆ ಮಾಡಿದ್ದಾರೆ.
ಹೇಳಿ.
No, but seriously Vinod sir cinema ನೀವೇನ್ ಪ್ರೀವಿಯಸ್ ಆಗಿ ನೋಡಿರ್ತೀರೋ, you seen him more in mass fights, ಇದು ಅದು ಇದರಲ್ಲೂ ಇದೆ, ಇಲ್ಲ ಅಂತಲ್ಲ. But out of the box ಒಂದು ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡಿದ್ದಾರೆ ಅಂದ್ರೆ ಅವರು it is Madeva. I think Madeva ಆದ್ಮೇಲೆ ಇವನ್ ನೆಲ್ಸನ್ ಹಂಗೆ ಇದೆ ಅವರು. All the cinemas are all content oriented cinemas, but ಈ ಸಿನಿಮಾದಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಎಕ್ಸ್ಟ್ರಾಡನರಿ, ಎಕ್ಸ್ಟ್ರಾಡನರಿ.
Balarama.
ನೀವು ಕ್ಲೈಮ್ಯಾಕ್ಸ್ ವರ್ಗೂ ನೀವು ಆಚೆ ಬಂದಾಗ ಒಂದು ಇವ್ರ ಪರ್ಫಾರ್ಮೆನ್ಸ್, ಇನ್ನೊಂದು ಶ್ರುತಿ ಅಮ್ಮ. ನಾನು ಮಾತಾಡ್ಲೇಬೇಕು, ಅವ್ರ ಸ್ಕ್ರೀನಲ್ಲಿ ಬಂದಿದ ತಕ್ಷಣ ವಿಸಿಲ್ ಹೊಡಿತಾರೆ. ನಾನೇ ಅಲ್ಲಿ ಕೂತ್ಕೊಂಡು when she was entering ಆ ಒಂದು ಜುಮ್ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅವರು. ಹಂಗ್ ಅಫ್ಕೋರ್ಸ್ ಸೀನಿಯರ್ ಆರ್ಟಿಸ್ಟ್, ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಕ್ಕಿಲ್ಲ, ಬಟ್ ಈ ಸಿನಿಮಾದಲ್ಲಂತೂ she looks extraordinary.
ನಿಮ್ ಬಗ್ಗೆ ನಾನು ಹೇಳ್ತೀನಿ.
ಮೇಡಮ್, ಸಿನಿಮಾದಲ್ಲಿ ಒಬ್ಬ ಜೈಲಲ್ಲಿ ನೇಣು ಹಾಕೋವನ ಕತೆ ಅಂತ ಹೇಳಿದ್ರು. ಸೊ ಈ ಕತೆನ ಮೊದಲು ಕೇಳಿದಾಗ ನಿಮಗೆ ಮಾಡಬೇಕು ಅನಿಸ್ತಾ, ಏನ್ ಪ್ರಿಪೇರ್ ಆಗ್ಬೇಕು ಅನಿಸ್ತಾ?
ನಾನು ಟೈಮೇ ತಗೊಳ್ಳಿಲ್ಲ.
ಓಕೆ.
ಡೈರೆಕ್ಟರ್ ಬಂದ್ ಕತೆ ಹೇಳಿದ್ರು, ಇವ್ರಿಗೆ ಫೋನ್ ಮಾಡಿದೆ ನಾನು, I am doing this ಅಂತ ಹೇಳಿದೆ. ಯಾಕಂದ್ರೆ ಅಷ್ಟು ಚೆನ್ನಾಗಿತ್ತು. ಜನರಲಿ ಹೀರೋಯಿನ್ಸ್ಗೆ ಇಂಥ ಸಿನಿಮಾ ಸಿಗೋದು ತುಂಬಾ ಅಂದ್ರೆ ತುಂಬಾ ಕಷ್ಟ. ಯಾಕೆಂದ್ರೆ ಒಂದ್ ಸಾಂಗ್ ಅಲ್ಲಿ ಬಂದು ಹೋಗ್ತಾರೆ, ಇಲ್ಲ ಹೀರೋಯಿನ್ ಇರ್ಬೇಕಂತ ಇಲ್ಲ. ನಾನು ಈ ಸಿನಿಮಾದಲ್ಲಿ through out the cinema carry ಆಗ್ತೀನಿ ವಿತ್ the content. ನಾನಂತಲ್ಲ, ಎಲ್ಲ ಕ್ಯಾರೆಕ್ಟರ್ಸ್ ಅಷ್ಟೇ, ಎಲ್ಲ ಕ್ಯಾರೆಕ್ಟರ್ಸು ವೆರಿ ಇಂಪಾರ್ಟೆಂಟ್.
ಹಾ,
ಇವ್ರು ಬೇಡ ಇತ್ತು ಅಂತ ಅನ್ಸೋದಿಲ್ಲ. ಎಲ್ಲ characters in the cinema are very important.
ಹೌದು.
Madam, Madeva ಅನ್ನೋದು ಒಂದು ಮೇಲ್ ನೇಮ್ ಆಗಿದೆ, ಮತ್ತೆ maadeva ಅನ್ನೋ ಮೇಲೆ ಕತೆ ನಡ್ಕೊಂಡು ಹೋಗ್ತಾ ಇದೆ. ಇದರಲ್ಲಿ ಫೀಮೇಲ್ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಅನ್ನಿಸ್ತಾ ನೀವು ನೋಡಿದಾಗ ಸಿನಿಮಾ?
100% sir. ನೀವು ಸಿನಿಮಾ ನಾನು ನೋಡಿದ್ದೀನಿ, ಅದಕ್ಕೆ ಆಕ್ಚುಲಿ ತರುಣ್ ಅವರನ್ನು ಸಿನಿಮಾ ನೋಡಿದ್ರು. ಅವ್ರು ನೋಡಿ ನನ್ಗೆ ಫಸ್ಟ್ ಹೇಳಿದ್ದೆ, they have given so much importance to heroine. ನಂಗೆ ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ ಅಂತ. ಥ್ರೂ ಔಟ್ the cinema ಇವ್ರ ಬಗ್ಗೆ ಅಂತೂ, ಇವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಅಂತ ಅವ್ರಿಗೆ ಟೈಗರ್ ಲುಕ್ಸ್ ಅಮೇಸಿಂಗ್. ಅಂಡ್ ನನ್ನ ಪರ್ಸ್ನಲಿ ನನ್ನ ಪೋರ್ಷನ್ಸ್ ಅವ್ರು ಹೇಳಿದ್ರು, sonal through out the cinema ನೀನ್ ಕ್ಯಾರಿ ಮಾಡಿದರೆ ತುಂಬಾ ರೇರ್ ಹೀರೋಯಿನ್ಸ್ಗೆ ಇಷ್ಟು ಸ್ಕ್ರೀನ್ ಸ್ಪೇಸ್ ಸಿಗೋದು ಅಂತ.
ಲಾಸ್ಟ್ ನಿಮ್ಮಿಬ್ರು ಕಪಲಲ್ಲಿ ನಡೆದಿದ್ದು ರಾಬರ್ಟ್ ಸಿನಿಮಾ, ಅದರಲ್ಲಿ ನಿಮ್ಮ ಮೇಲೇನೆ ಕತೆ ನಡ್ಕೊಂಡು ಹೋಗುತ್ತೆ. ಅಂದ್ರೆ ನಿಮ್ಮ ಮತ್ತೆ ಇದನ್ನ ನಡ್ದಿರಾ, ಕೊಲೆ ಆಗುತ್ತೆ, ಅದಾದ್ಮೇಲೆ ಕತೆ ನಡ್ಕೊ ಹೋಗುತ್ತೆ. ಇಲ್ಲೂ ಅದೇ ತರ ಏನಾರ ಇದೆಯಾ?
ಖಂಡಿತ, ಅದಕ್ಕೆ ಇನ್ನ ತುಂಬಾ ಇದೆ.
ಹೌದು.
ಇದ್ರಲ್ಲಿ ಇನ್ನ ಜಾಸ್ತಿ ನೋಡ್ತೀರಿ. ಅದ್ರಲ್ಲಿ we had very short screen space ಇತ್ತು ನನ್ಗೆ. ಇದ್ರಲ್ಲಿ ಥ್ರೂ ಔಟ್ the cinema ಇಬ್ರು ಕ್ಯಾರಿ ಆಗ್ತೀವಿ. ಅಂಡ್ I'm sure ನಮ್ ರಾಬರ್ಟ್ ಅಲ್ಲಿ ಹೆಂಗ್ ಕನೆಕ್ಟ್ ಆಗಿದ್ವೋ ರಾಘವ ತನು ಆಗಿ, ಪಾರ್ವತಿ ಮಾದೇವನು ಅಷ್ಟೇ ಅಷ್ಟೇ ಜನರಿಗೆ ಕನೆಕ್ಟ್ ಆಗ್ತಾರೆ ಅನ್ನೋ ಒಂದ್ ನಂಬಿಕೆ ಇದೆ.
ಮೇಡಮ್, ಇದ್ರಲ್ಲಿ ಶ್ರುತಿ ಮೇಡಮ್ ನೆಗೆಟಿವ್ ಕ್ಯಾರೆಕ್ಟರ್?
ನೋಡಿ, ಸಿನಿಮಾ ನೋಡಿ.
ಸರ್.
ನೆಗೆಟಿವ್ ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ.
ಇಲ್ಲ, you should see.
Sir, sir, madam ಹೇಳ್ತಾ ಇದ್ರು, ಕತೆ ಕೇಳಿದ ತಕ್ಷಣ ನೀವು ಹೀರೋ ಅಂದ ತಕ್ಷಣ ಒಪ್ಕೊಂಡೆ ಅಂತ.
Yes sir.